ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ವಿಷಯ: ವಂದಿಸುವುದಕ್ಕೆ ಇಂದು ಶುಭ ದಿನ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ವಿಜಯವಾಡದಲ್ಲಿ ನಡೆದ ನಿಜ ಜೀವನದ ಘಟನೆಯೊಂದು ಇಲ್ಲಿದೆ. ಅಲ್ಲಿ ಒಂದು ಶಿವ ದೇವಾಲಯ ಇದೆಯಂತೆ. 1970ರ ಸುಮಾರಿನಲ್ಲಿ ನಿರುದ್ಯೋಗಿ ಯುವಕರೊಬ್ಬರು ಪ್ರತಿದಿನ ದೇವಾಲಯಕ್ಕೆ ಬರುತ್ತಿದ್ದರು. ಕೈಯಲ್ಲಿ ಕೆಲಸವಿಲ್ಲದ, ಜೇಬಿನಲ್ಲಿ ಕಾಸಿಲ್ಲದ ಆತ ಬರಿಗೈಯಲ್ಲಿ ಬಂದು ಪ್ರಾರ್ಥಿಸುತ್ತಿದ್ದರು. ದೇವಾಲಯದ ಹೊರಗಡೆ ಹೂ ಮಾರುವ ಮಹಿಳೆಯೊಬ್ಬರು ಇದ್ದರು. ಆಕೆ ಒಮ್ಮೆ ಯುವಕನನ್ನು ಮಾತನಾಡಿಸಿ, ತಮ್ಮ, ದೇವರ ಬಳಿ ಹಿರಿಯರ ಬಳಿ ಹೋಗುವಾಗ ಬರಿಗೈಯಲ್ಲಿ ಹೋಗಬಾರದಂತೆ. ಬಹುಶಃ ನಿನಗೆ ಹೂವು ಹಣ್ಣುಗಳನ್ನು ತರಲು ಶಕ್ತಿ ಇಲ್ಲವೇನೋ, ಈ ಹೂಗಳನ್ನು ಪೂಜೆಗಾಗಿ ತೆಗೆದುಕೊಂಡು ಹೋಗು ಎನ್ನುತ್ತಾ ಆತನ ಕೈಗೆ ಒಂದಷ್ಟು ಹೂಗಳನ್ನು ತುರುಕಿ ಕಳುಹಿಸಿದರು. ತನ್ನ ನಿರುದ್ಯೋಗ, ಹಣವಿಲ್ಲದಿರುವುದು ಆಕೆಗೆ ಹೇಗೆ ಗೊತ್ತಾಯಿತೆಂದು ಆತ ಆಶ್ಚರ್ಯಗೊಂಡರು. ಅಂದಿನಿಂದ ಆಕೆ ಪ್ರತಿದಿನ ಆತನಿಗೆ ಒಂದಷ್ಟು ಹೂಗಳನ್ನು ಉಚಿತವಾಗಿ ಕೊಡುವ ವಾಡಿಕೆಯಾಯಿತು. ಕೆಲವು ತಿಂಗಳಲ್ಲಿ ಅವರಿಗೆ ಒಂದು ಕೆಲಸ ಸಿಕ್ಕಿತು. ಕೈಯಲ್ಲಿ ಒಂದಷ್ಟು ಕಾಸು ಸೇರಿತು. ಆದರೂ ಅವರು ದೇವಾಲಯಕ್ಕೆ ಬರುತ್ತಿದ್ದರು. ಆಕೆ ಅವರಿಗೆ ಹೂಗಳನ್ನು ಕೊಡುತ್ತಿದ್ದರು. ಆದರೆ ಒಂದು ದಿನ ಆಕೆ, ಅಯ್ಯ, ದೇವರಿಗೆ ಹಿರಿಯರಿಗೆ ಅರ್ಪಿಸುವ ವಸ್ತುವನ್ನು ಖರೀದಿಸುವ ಶಕ್ತಿ ಇದ್ದವರು ಉಚಿತವಾಗಿ ಪಡೆಯುವುದು ಉಚಿತ ಅಲ್ಲ ಎನ್ನುತ್ತಾರೆ. ಈಗ ಹೂ ಹಣ್ಣುಗಳನ್ನು ಕೊಳ್ಳುವ ಶಕ್ತಿ ನಿಮಗೆ ಬಂದಿದೆ ಎಂದು ನನಗನ್ನಿಸುತ್ತದೆ ಎಂದು ಹೇಳಿದರು. ಅಂದಿನಿಂದ ಅವರು ಹೂಗಳಿಗಾಗಿ ಆಕೆಗೆ ಒಂದಷ್ಟು ಹಣ ಕೊಡುತ್ತಿದ್ದರು. ಹೀಗೆಯೇ ಹತ್ತಾರು ವರ್ಷಗಳು ಕಳೆದವು. ಆಕೆ ಮುದುಕಿಯಾದಳು. ಯುವಕ ಗೃಹಸ್ಥರಾಗಿದ್ದರು. ಉದ್ಯೋಗದಲ್ಲೂ ಉನ್ನತಿಯಾಗಿದ್ದರು. ಆದರೂ ಅವರು ಪ್ರತಿದಿನ ದೇವಸ್ಥಾನಕ್ಕೆ ಬರುತ್ತಿದ್ದರು. ಆಕೆಯಿಂದ ಹೂಗಳನ್ನು ಪಡೆದು ದುಡ್ಡು ಕೊಡುತ್ತಿದ್ದರು. ಒಂದು ದಿನ ಆಕೆ ಎಂದಿನಂತೆ ಹೂಗಳನ್ನು ಕೊಟ್ಟಾದ ಮೇಲೆ, ಸ್ವಾಮಿ, ನಾಳೆ ನಾನು ಇಲ್ಲಿರುವುದಿಲ್ಲ. ಇಷ್ಟು ವರ್ಷ ಎಲ್ಲ ಚೆನ್ನಾಗಿ ನಡೆಯಿತು. ದೇವರು ನಿಮ್ಮನ್ನು ಚೆನ್ನಾಗಿಟ್ಟಿರಲಿ ಎಂದಾಗ ಅವರು ಬಹುಶಃ ಆಕೆ ನಾಳೆ ಯಾವುದೋ ಊರಿಗೆ ಹೋಗುತ್ತಾಳೆ ಏನೋ ಎಂದುಕೊಂಡರು. ಹೆಚ್ಚಿಗೆ ಏನೂ ಮಾತನಾಡದೆ ಹೂಗಳನ್ನು ಪಡೆದು ಆಕೆಗೆ ಎಂದಿನಂತೆ ಹಣವನ್ನು ಕೊಟ್ಟು ದೇವಾಲಯದಲ್ಲಿನ ಪೂಜೆಗಾಗಿ ಹೊರಟು ಹೋದರು. ಮಾರನೆಯ ದಿನ ಅವರು ದೇವಾಲಯದ ಬಳಿ ಬಂದಾಗ ಆಕೆ ಅಲ್ಲಿ ಕಾಣಲಿಲ್ಲ. ಅವರು ಕಾವಲುಗಾರರನ್ನು ಹೂವಾಡಗಿತ್ತಿ ಹೆಂಗಸು ಎಲ್ಲಿ ಹೋದರು ಎಂದು ಕೇಳಿದರು. ಕಾವಲುಗಾರನು ನಿರ್ವಿಕಾರನಾಗಿ, ನಿಮಗೆ ಗೊತ್ತಿಲ್ಲವೇ ಸ್ವಾಮಿ, ಆಕೆ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ತೀರಿಕೊಂಡರು ಎಂದಾಗ ಇವರಿಗೆ ಹೊಟ್ಟೆ ತೊಳಸಿದಂತಾಯಿತು. ಆಕೆ ಹಿಂದಿನ ದಿನ ನಾನು ನಾಳೆ ಇಲ್ಲಿ ಇರುವುದಿಲ್ಲ ಎಂದು ಹೇಳಿದ್ದು ನೆನಪಾಯಿತು. ಆದರೆ ಆಕೆಗೆ ನಿನ್ನೆ ತನ್ನ ಕೊನೆಯ ದಿನ ಎಂಬುದು ಹೇಗೆ ಗೊತ್ತಾಯಿತು ಎಂದು ಆಶ್ಚರ್ಯವಾಯಿತು. ಅದು ತಮಗೂ ಗೊತ್ತಾಗಿದ್ದರೆ ಎಷ್ಟು ಚೆನ್ನಾಗಿತ್ತು ಎನಿಸಿತು. ಈ ಘಟನೆಯನ್ನು ಹೇಳಿದ ವಿಜಯವಾಡದ ಹಿರಿಯ ಉದ್ಯಮಿ ಈಶ್ವರದತ್ ಅವರ ಕಣ್ಣಂಚುಗಳಲ್ಲಿ ನೀರು ಇಣುಕುತ್ತಿತ್ತು. ಅವರು, ನಾನು ನಿರುದ್ಯೋಗಿಯಾಗಿದ್ದಾಗ ಉಚಿತವಾಗಿಯೇ ಹೂಗಳನ್ನು ಕೊಟ್ಟು ಆನಂತರವೂ ಹೂಗಳಿಗೆ ನಾನು ಕೊಟ್ಟಷ್ಟೇ ಹಣವನ್ನು ಸ್ವೀಕರಿಸಿ ಪ್ರೋತ್ಸಾಹಿಸಿದ ಆಕೆಗೆ ನಾನು ಕೊಂಚ ಹೆಚ್ಚಿಗೆ ಹಣವನ್ನು ಕೊಡಲಿಲ್ಲ, ಒಮ್ಮೆಯೂ ಧನ್ಯವಾದವನ್ನು ಹೇಳಲಿಲ್ಲ ಎಂದು ಪೇಚಾಡಿಕೊಂಡರು. ಬದುಕಿನಲ್ಲಿ ನಾವು ಎಷ್ಟೋ ಮಂದಿಯೊಂದಿಗೆ ಎಷ್ಟೋ ಬಾರಿ ಸ್ನೇಹ ಬೆಳೆಸುತ್ತೇವೆ, ವ್ಯವಹಾರ ಮಾಡುತ್ತೇವೆ. ಆದರೆ ಅವರಿಗೆ ಧನ್ಯವಾದವನ್ನು ನಾಳೆ ಹೇಳಿದರಾಯಿತು ಎಂದು ಸುಮ್ಮನಾಗುತ್ತೇವೆ. ಆದರೆ ಆ ನಾಳೆ ಬರದೆಯೇ ಹೋಗಬಹುದು. ಏಕೆಂದರೆ ಇಂದೇ ಅವರ ಕೊನೆಯ ದಿನವಾಗಬಹುದು ಅಥವಾ ನಮ್ಮ ಕೊನೆಯ ದಿನವಾಗಬಹುದು. ನಮ್ಮೆಲ್ಲರಿಗೆ ಒಂದು ಪ್ರಶ್ನೆ, ನಾವು ಯಾರಿಗಾದರೂ ಧನ್ಯವಾದಗಳನ್ನು ಹೇಳುವುದು ಬಾಕಿ ಇದೆಯೇ? ಇದ್ದರೆ ಅದನ್ನು ಇಂದೇ ಏಕೆ ಹೇಳಬಾರದು? ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.